ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಜೂನ್ ತಿಂಗಳಲ್ಲಿ ಬರುವಂತ ಈ ಅಮಾವಾಸ್ಯೆ ಆಚರಣೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅಷ್ಟೇ ಅಲ್ಲದೆ ಇದೇ ಅಮಾವಾಸ್ಯೆ ದಿನ ಶನಿ ಜಯಂತಿ ಕೂಡ ಆಚರಣೆ ಮಾಡಲಾಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಅಮಾವಾಸ್ಯೆ ಆಚರಣೆ ಮಾಡಬೇಕು, ಮನೆಗಳಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಅದು ಅಲ್ಲದೆ ಶನಿ ಜಯಂತಿ ಕೂಡ ಇರೋದ್ರಿಂದ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಯಾವ ಮಂತ್ರ ಸ್ತೋತ್ರಗಳನ್ನ ಹೇಳಬೇಕು, ದೇವಸ್ಥಾನಕ್ಕೆ ಕೆಲವೊಂದು ವಸ್ತುಗಳನ್ನ ದಾನ ಕೊಡಬೇಕು, ಅದನ್ನು ಕೂಡ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಎಲ್ಲಾ ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಶಕ್ತಿಯ ಅನುಸಾರ ಅದನ್ನ ತಗೊಂಡು ಹೋಗಿ ಆ ದಿನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಕರ್ಮ ಫಲಗಳು ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ಈಗ ಸಾಕಷ್ಟು ಜನ ಸಾಡೆ ಸಾತ್ ಆಗಿರ್ಬೋದು, ಅಷ್ಟಮ ಶನಿ, ಪಂಚಮ ಶನಿ ಅಂತ ಹೇಳಿ ಸಾಕಷ್ಟು ನೋವುಗಳನ್ನ, ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಲ್ವಾ? ಆ ಒಂದು ಕಷ್ಟಗಳನ್ನ ಸ್ವಲ್ಪನಾದ್ರೂ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಈ ದಿನ ನಾವು ಶನೇಶ್ವರ ಸ್ವಾಮಿಯನ್ನ ಆರಾಧನೆ ಮಾಡ್ಬೇಕು. ಆ ಸ್ವಾಮಿಯ ಜನ್ಮದಿನ ಆಗಿರೋದ್ರಿಂದ ಒಂದು ಸಣ್ಣ ಕೃತಜ್ಞತೆಯನ್ನ ಸಲ್ಲಿಸುವ ಮುಖಾಂತರ ಆ ಸ್ವಾಮಿಯನ್ನ ಶಾಂತಗೊಳಿಸ್ಬೇಕು. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ 2024 ಜೂನ್ 5ನೇ ತಾರೀಕು ಬುಧವಾರ ಸಂಜೆ 7:50 ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗತ್ತೆ. ಮಾರನೇ ದಿನ ಅಂದ್ರೆ ಜೂನ್ 6ನೇ ತಾರೀಕು ಸಂಜೆ 6:07 ಮುಕ್ತಾಯ ಆಗ್ಬಿಡತ್ತೆ. ಹಾಗಾಗಿ ನಾವು ಸೂರ್ಯೋದಯ ಕಾಲಕ್ಕೆ ಲೆಕ್ಕ ತಗೊಂಡ್ರೆ 6ನೇ ತಾರೀಕು ಗುರುವಾರ ಅಮಾವಾಸ್ಯೆಯನ್ನ ಆಚರಣೆ ಮಾಡಬೇಕು. ಶನೇಶ್ವರ ಸ್ವಾಮಿಯನ್ನ ನ್ಯಾಯದ ದೇವರು ಅಂತಾನೆ ಕರೀತಾರೆ. ಯಾಕೆಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಕರ್ಮ ಫಲಗಳನ್ನ ಅಳೆದು ತೂಗಿ ಪರೀಕ್ಷೆ ಮಾಡಿ ಕೊನೆಯಲ್ಲಿ ಅಷ್ಟೈಶ್ವರ್ಯಗಳನ್ನು ಕೊಡ್ತಾರೆ. ಹಾಗಾಗಿ ಯಾರೇ ಆಗಿರ್ಲಿ, ಒಂದು ಸಾಡೆ ಸಾತ್ ಆಗಿರಬಹುದು, ಈ ಪಂಚಮ ಶನಿ, ಅಷ್ಟಮ ಶನಿ ಇದಕ್ಕೆಲ್ಲ ಹೆದರ್ಕೊಳ್ಳೋದೇ ಬೇಕಾಗಿಲ್ಲ. ನಾವು ಅಂತ ಸಮಯದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ಸುಳ್ಳು ಹೇಳೋದು, ಒಂದು ಮೋಸ ಮಾಡೋದಾಗಿರ್ಬೋದು, ಬೇರೆಯವ್ರನ್ನ ಮಾತಲ್ಲೇ ಆಗಿರ್ಲಿ ಅಥವಾ ಬೇರೆ ರೀತಿಯಲ್ಲಿ ನೋವುಂಟು ಮಾಡೋದು, ಇಂಥದನ್ನೆಲ್ಲ ಬಿಟ್ಟು ನ್ಯಾಯ ಧರ್ಮವಾಗಿ ನಡ್ಕೊಂಡ್ರೆ, ಕಷ್ಟಪಟ್ಟು ದುಡಿಬೇಕು, ನಮ್ಮ ದುಡಿಮೆಯಲ್ಲಿ ನಾವು ಜೀವನ ಮಾಡ್ಬೇಕು. ಈ ರೀತಿ ನಾವು ಜೀವನವನ್ನ ನಡೆಸ್ತಾ ಇದ್ರೆ ಖಂಡಿತವಾಗ್ಲೂ ಶನಿ ಪ್ರಭಾವ ಅನ್ನೋದು ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಪುರಾಣದ ಪ್ರಕಾರನೇ ಹೇಳೋದಾದ್ರೆ ಪ್ರತಿಯೊಬ್ಬ ರಾಕ್ಷಸನ್ಗೂ ಕೂಡ ಅವನ ವರನೇ ಶಾಪ ಆಗ್ತಾ ಇತ್ತು. ಆದ್ರೆ ಶನೇಶ್ವರ ಸ್ವಾಮಿಯ ಪರೀಕ್ಷೆಯಲ್ಲಿ ಶಾಪ ಕೂಡ ವರ ಆಗ್ಬಿಡುತ್ತೆ. ಅಂದ್ರೆ ಯಾವ ಒಬ್ಬ ವ್ಯಕ್ತಿಯನ್ನ ಸರಿ ಮಾಡ್ಬೇಕು, ಅವರ ನಡೆ ನುಡಿಯಲ್ಲಿ, ಅವರ ಜೀವನ ಶೈಲಿಯಲ್ಲಿ ಪ್ರತಿಯೊಂದರಲ್ಲೂ ಕೂಡ ಈ ವ್ಯಕ್ತಿಯನ್ನ ತಿದ್ದಿ ಅವನಿಗೆ ಎಲ್ಲಾ ಸೌಭಾಗ್ಯಗಳನ್ನು ಕೊಡ್ಬೇಕು ಅಂತ ಶನೇಶ್ವರ ಸ್ವಾಮಿಗೆ ಅನ್ಸುತ್ತೋ ಅಂತವರ ರಾಶಿಗಳಲ್ಲೇ ಅವರು ಬರುವಂಥದ್ದು. ಅವರ ನಡೆ ತುಂಬಾನೇ ನಿಧಾನ. ಹಾಗಾಗಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಬೇಕು ಅಂದ್ರೆ ಅವ್ರಿಗೆ 2.5 ವರ್ಷ ಬೇಕಾಗತ್ತೆ. ಸಂಪೂರ್ಣ ಅವರು ಒಂದು ಸುತ್ತು ಎಲ್ಲಾ ರಾಶಿಗಳನ್ನು ಒಂದು ಸುತ್ತು ಬರ್ಬೇಕು ಅಂತಂದ್ರೆ 30 ವರ್ಷ ಆಗತ್ತೆ. ಹಾಗಾಗಿ ಒಂದು ಕಷ್ಟನೇ ಬರ್ಲಿ ಸುಖನೇ ಬರ್ಲಿ, ಶನಿ ದೆಸೆ ನಡೆಯುವಂಥ ಸಮಯದಲ್ಲಿ ತುಂಬಾ ನಿಧಾನ. ಕಷ್ಟ ಬರೋದು ಅಷ್ಟೇನೆ, ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಬರೋದು ಹಾಗೆ, ಅದು ಹೋಗೋದು ಹಾಗೇನೆ. ಹಾಗಾಗಿ ಯಾರು ಕೂಡ ಇದಕ್ಕೆಲ್ಲ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಇನ್ನೊಂದು ವಿಚಾರ ಅಂದ್ರೆ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳೋದಿಲ್ವೋ, ಅವರನ್ನ ತುಂಬಾ ಕಣ್ಣೀರ್ ಹಾಕ್ಸೋದು, ಗೋಳು ಹಿಕ್ಕೊಳ್ಳೋದು, ಈ ತರದೆಲ್ಲ ನಡೆಯುತ್ತೋ ಅಂತ ಗಂಡಸರಿಗೆ ಕಷ್ಟನೂ ಕೂಡ ಜಾಸ್ತಿ. ನೀವೇ ಯೋಚನೆ ಮಾಡಿ, ಎಷ್ಟೇ ದುಡ್ಡಿರೋರಾಗಿರ್ಬಹುದು, ಶ್ರೀಮಂತರಾಗಿರ್ಬಹುದು ಅಥವಾ ಬಡವನೇ ಆಗಿರಬಹುದು, ಅವನ ಮನೆಯಲ್ಲಿ ಹೆಂಡತಿಯನ್ನ, ತಾಯಿಯನ್ನ, ಹೆಣ್ಣು ಮಗಳನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂದ್ರೆ ಅಷ್ಟೈಶ್ವರ್ಯ ಇದ್ರೂ ಕೂಡ ಆ ವ್ಯಕ್ತಿಗೆ ನೆಮ್ಮದಿ ಅನ್ನೋದೇ ಇರೋದಿಲ್ಲ, ಆರೋಗ್ಯ ಚೆನ್ನಾಗಿರೋದಿಲ್ಲ, ಸುತ್ತಮುತ್ತ ಟೆನ್ಷನ್ ಜಾಸ್ತಿ, ಪ್ರೆಷರ್ ಜಾಸ್ತಿ, ಈ ರೀತಿ ಎಲ್ಲ ಇರ್ತಾರೆ. ಅದೇ ಒಬ್ಬ ಬಡವನೇ ಆಗಿರ್ಲಿ, ಅವನ ಮನೆಯಲ್ಲಿ ಹೆಂಡತಿನ, ತಾಯಿನ, ಮಗಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ರೆ ಅವರು ಗಂಜಿ ಕುಡಿದ್ರೂ ಕೂಡ ತುಂಬಾನೇ ನೆಮ್ಮದಿಯಾಗಿ, ಆರೋಗ್ಯವಾಗಿ, ಸಂತೋಷವಾಗಿ ಇರ್ತಾರೆ. ಪುರಾಣದ ಪ್ರಕಾರ ಒಂದ್ ಸಣ್ಣ ಕಥೆಯನ್ನ ಹೇಳ್ತೀನಿ ನಿಮ್ಗೆ, ಆಮೇಲೆ ನಿಮಗೆ ಗೊತ್ತಾಗತ್ತೆ ಯಾಕೆ ಮನೆಯಲ್ಲಿ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕು, ಇದರಿಂದ ಶನೇಶ್ವರ ಸ್ವಾಮಿಯ ಸಂಪೂರ್ಣ ಆಶೀರ್ವಾದನ ಹೇಗ್ ಪಡ್ಕೋಬೇಕು, ಗಂಡು ಮಕ್ಳಿಗೆ ಯಾವುದೇ ಕೆಲಸ ಕಾರ್ಯದಲ್ಲಿ ಏಳಿಗೆ ಅನ್ನೋದು ಇರ್ಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳನ್ನ, ತಾಯಿ, ಹೆಂಡತಿ, ಹೆಣ್ಣು ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಖಂಡಿತವಾಗ್ಲೂ ಆ ಶನೇಶ್ವರ ಸ್ವಾಮಿಯ ಸಂಪೂರ್ಣ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ಒಂದು ಸಣ್ಣ ಕತೆ ಮುಖಾಂತರ ನಿಮ್ಗೆ ಹೇಳ್ತೀನಿ ನೋಡಿ. ಸೂರ್ಯದೇವ ಮತ್ತು ಸಂಧ್ಯಾದೇವಿ ಇಬ್ರು ಕೂಡ ದಂಪತಿಗಳು. ಅವ್ರಿಗೆ 3 ಜನ ಮಕ್ಕಳು, ಇಬ್ರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಒಬ್ಬ ಮಗ ವೈವಸ್ವತ, ಇನ್ನೊಬ್ಬ ಮಗ ಯಮ ಧರ್ಮರಾಜ, ಮಗಳು ಯಮುನ. ಕಾಲಕ್ರಮೇಣ ಸೂರ್ಯನ ತಾಪ ಶಾಖವನ್ನ ತಡ್ಕೊಳ್ಳಾರ್ದೆ ಸಂಧ್ಯಾದೇವಿ ಒಂದು ದಿನ ತಪಸ್ಸಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಮನೆಯಲ್ಲಿ 3 ಮಕ್ಕಳನ್ನ ಬಿಟ್ಟು ಹೇಗೆ ಹೋಗೋದು ಅಂತ ಚಿಂತೆ ಮಾಡುವಾಗ ತನ್ನ ನೆರಳಿಗೆ ತನ್ನ ರೂಪವನ್ನ ಕೊಟ್ಟು ಹೇಳ್ತಾರೆ, ನೀನಿನ್ಮೇಲೆ ನನ್ನ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡ್ತಾ ನನ್ನದೇ ರೂಪದಲ್ಲಿ ಇಲ್ಲಿ ಇರು, ನಾನು ಸ್ವಲ್ಪ ದಿನಗಳ ಕಾಲ ಹಿಮಾಲಯದಲ್ಲಿ ತಪಸ್ಸನ್ನ ಮಾಡ್ತಾ ಇರ್ತೀನಿ, ನನಗೆ ಸೂರ್ಯನ ಒಂದು ಶಾಖ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ, ದಿನ ದಿನ ನನಗೆ ಶಕ್ತಿ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಸ್ವಲ್ಪ ದಿನ ನಾನು ತಪಸ್ಸನ್ನ ಮಾಡಿ ಬರ್ತೀನಿ, ಈ ವಿಚಾರನ ಯಾರಿಗೂ ಹೇಳ್ಬೇಡ ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳಿ ಛಾಯಾದೇವಿ ಆ ಮಕ್ಕಳನ್ನ ನೋಡ್ಕೊಳ್ತಾ ಇರ್ತಾರೆ. ಕಾಲಕ್ರಮೇಣ ಆಕೆಗೂ ಕೂಡ ಒಂದು ಮಗು ಆಗತ್ತೆ. ಇದೇ ವೈಶಾಖ ಮಾಸದ ಅಮಾವಾಸ್ಯೆ ದಿನ ಒಂದು ಗಂಡು ಮಗು ಜನನ ಆಗತ್ತೆ. ನೆರಳಿನ ಬಣ್ಣನೇ ಕಪ್ಪು ಅಲ್ವಾ, ಹಾಗಾಗಿ ಆಕೆಯ ಗರ್ಭದಲ್ಲಿ ಹುಟ್ಟಿದಂಥ ಮಗು ಕೂಡ ಕಪ್ಪಾಗಿ ಹುಟ್ಟುತ್ತೆ. ತನ್ನ ಮಗು ಇಷ್ಟೊಂದು ಕಪ್ಪಾಗಿದೆಯಲ್ಲ ಅಂತ ಹೇಳಿ ಆ ಮಗುವನ್ನ ತಿರಸ್ಕಾರ ಮಾಡ್ತಾರೆ ಸೂರ್ಯದೇವ. ತನ್ನ ಮಗ ಅಂತ ಒಪ್ಕೊಳ್ಳೋದಿಕ್ಕೆ ಅವರು ಸಿದ್ಧವಾಗಿ ಇರೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛಾಯಾದೇವಿಯನ್ನು ಕೂಡ ತುಂಬಾನೇ ನಿಂದನೆ ಮಾಡೋದು, ತಿರಸ್ಕಾರದಿಂದ ನೋಡುವಂಥದ್ದು, ಅವಮಾನ ಮಾಡೋದು, ನಿಂದಿಸೋದು, ಅನುಮಾನ ಪಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಇದನ್ನ ಚಿಕ್ಕ ವಯಸ್ಸಿಂದನೇ ನೋಡ್ತಾ ಬಂದಂತ ಶನೇಶ್ವರ ಸ್ವಾಮಿಗೆ ಯಾಕೆ ಇವರು ನನ್ನ ತಾಯಿಯನ್ನ ಈ ರೀತಿ ನಿಂದಿಸ್ತಾರೆ, ಉಳಿದಿರುವಂತ ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ನನ್ನನ್ನು ಯಾಕೆ ಈ ರೀತಿ ಪ್ರೀತಿ ಮಾಡೋದಿಲ್ಲ, ತಿರಸ್ಕಾರದಿಂದ ನೋಡ್ತಾರೆ ಅಂತ ಹೇಳಿ ಈ ಎಲ್ಲಾ ಪ್ರಶ್ನೆಗಳು ಚಿಕ್ಕ ವಯಸ್ಸಿಂದನೇ ಅವರ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ. ಈ ರೀತಿ ಅವಮಾನಿಸೋದನ್ನ ನೋಡ್ತಾ ಇದ್ದಂತ ಶನೇಶ್ವರ ಸ್ವಾಮಿ ತುಂಬಾ ಕೋಪದಿಂದ ಸೂರ್ಯದೇವನನ್ನ ನೋಡ್ತಾರೆ. ಆ ಒಂದು ದೃಷ್ಟಿಯ ಪ್ರಭಾವದಿಂದ ಸೂರ್ಯದೇವನು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿ ಕುಷ್ಠರೋಗಕ್ಕೆ ತುತ್ತಾಗ್ಬಿಡ್ತಾರೆ. ಆಗ ಶಿವನು ಪ್ರತ್ಯಕ್ಷನಾಗಿ ನಡೆದಿರುವಂತ ಎಲ್ಲ ವೃತ್ತಾಂತವನ್ನ ಸೂರ್ಯದೇವನಿಗೆ ಹೇಳ್ತಾರೆ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡಂತ ಸೂರ್ಯದೇವ ಶನಿದೇವನ ಬಳಿ ಕ್ಷಮೆಯನ್ನ ಕೇಳ್ತಾರೆ. ಆಗ ಅವರ ರೂಪ ಮೊದಲಿನಂತೆ ಆಗತ್ತೆ. ನಾವು ಏನೇ ತಪ್ಪು ಮಾಡಿದ್ರು ಕೂಡ ಒಂದು ಕ್ಷಮೆ ಕೇಳುವಂತ ಗುಣ ನಮ್ಮಲ್ಲಿ ಇರಬೇಕು, ಪಶ್ಚಾತ್ತಾಪ ಪಡಬೇಕು. ಇದರಿಂದ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗತ್ತೆ. ಯಾರು ತನ್ನನ್ನ ಕ್ಷಮಿಸುವಂತ ಶರಣು ಹೋಗ್ತಾರೋ ಆ ಭಗವಂತನ ಹತ್ರ ಖಂಡಿತವಾಗ್ಲೂ ಆ ಭಗವಂತ ಅವ್ರ ಕೈ ಬಿಡೋದಿಲ್ಲ. ಜೀವನದಲ್ಲಿ ಒಳ್ಳೆ ಮಾರ್ಗಗಳನ್ನೇ ಅವ್ರಿಗೆ ತೋರಿಸ್ತಾರೆ. ಶನೇಶ್ವರ ಸ್ವಾಮಿ ಕೂಡ ತುಂಬಾನೇ ದೊಡ್ಡ ಶಿವ ಭಕ್ತ. ಇದೇ ಅಮಾವಾಸ್ಯೆ ದಿನ ಮನೆಯಲ್ಲಿ ಬಿಲ್ವಪತ್ರೆಯನ್ನ ಅರ್ಪಿಸ್ತಾ ಶಿವಪೂಜೆಯನ್ನ ಮಾಡೋದ್ರಿಂದ, ಶಿವನಿಗೆ ಬಿಲ್ವಾಷ್ಟಕವನ್ನ ಬಿಲ್ವಾರ್ಚನೆಯನ್ನ ಮಾಡ್ಕೊಳ್ಳೋದ್ರಿಂದ ಶನಿದೇವ ಸಂತೃಪ್ತಿ ಆಗ್ತಾರೆ, ಶಾಂತರಾಗ್ತಾರೆ. ಹಾಗಾಗಿ ಸರಳವಾದ ವಿಧಾನದಲ್ಲಿ ಅಮಾವಾಸ್ಯೆ ದಿನ ಮನೆಯಲ್ಲಿ ಶಿವಪೂಜೆಯನ್ನ ಮಾಡಿ, ಸಾಧ್ಯವಾದ್ರೆ ದೇವಸ್ಥಾನಗಳಿಗೆ ಹೋಗಿ ಒಂದು ನವಗ್ರಹ ಶಾಂತಿಯನ್ನ ಮಾಡಿಸ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಯಾರಿಗೆಲ್ಲ ಸಾಡೆ ಸಾತಾಗಿರ್ಬಹುದು, ಪಂಚಮ ಶನಿ, ಅಷ್ಟಮ ಶನಿ ಈ ಥರದ್ದೆಲ್ಲ ನಡೀತಾ ಇದೆ ಅಂತ ಅನ್ಸುತ್ತೋ ಅಂಥವ್ರು ಹೋಗಿ ಶನಿ ಶಾಂತಿಯನ್ನ ಮಾಡಿಸ್ಕೋಬಹುದು. ಅಥವಾ ಇದನ್ನೆಲ್ಲ ಮಾಡಿಸ್ಕೊಳ್ಳೋದಿಕ್ಕೆ ಅನುಕೂಲ ಇಲ್ಲ ಅಂತ ಅನ್ನೋರು ಆ ದಿನ ನಿಮ್ ಕೈಲಾದಂತ ದಾನ ಧರ್ಮ ಸೇವೆಗಳನ್ನ ಮಾಡಿ, ತುಂಬಾನೇ ಒಳ್ಳೇದು. ಇನ್ನು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ ಅಂದ್ರೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ಅದರಲ್ಲೂ ಎಳ್ಳಿನ ಪದಾರ್ಥಗಳು, ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡುವಂಥದ್ದು, ದೀಪ ಹಚ್ಚುವಂಥದ್ದು ತುಂಬಾನೇ ಇಷ್ಟ. ಯಾವ ಕಾರಣಕ್ಕೆ ಅಂದ್ರೆ, ಹೀಗೆ ಒಂದು ಸಲ ಸಂಚಾರ ಮಾಡುವಂಥ ಸಮಯದಲ್ಲಿ ಅವರ ದಾರಿಗೆ ಅಡ್ಡವಾಗಿ ಆಂಜನೇಯ ಸ್ವಾಮಿ ರಾಮನಾಮವನ್ನ ಜಪ ಮಾಡ್ತಾ ಕೂತ್ಬಿಟ್ಟಿರ್ತಾರೆ. ಎಷ್ಟೇ ಹೆಬ್ಬರಿಸಿದ್ರು ಕೂಡ ಅವರು ಎಚ್ಚರ ಆಗೋದೇ ಇಲ್ಲ, ಇವರಿಗೆ ದಾರಿನೂ ಬಿಡೋದಿಲ್ಲ. ಆಗ ಕೋಪಗೊಂಡಂತ ಶನೇಶ್ವರ ಸ್ವಾಮಿ ಅವರ ಹೆಗಲನ್ನ ಏರೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ. ಇದರಿಂದ ಪದೇ ಪದೇ ಅವರು ಅವರ ಹೆಗಲನ್ನ ಏರೋದಕ್ಕೆ ಪ್ರಯತ್ನ ಪಡ್ತಾ ಇರೋದ್ರಿಂದ ಅವರ ಧ್ಯಾನಕ್ಕೆ ಭಂಗ ಆಗತ್ತೆ. ಆಗ ಕೋಪದಲ್ಲಿ ಆಂಜನೇಯ ಸ್ವಾಮಿ ಏನ್ ಮಾಡ್ತಾರೆ, ಅವರ ಬಾಲದಿಂದ ಶನೇಶ್ವರ ಸ್ವಾಮಿಯನ್ನ ಕಟ್ ಹಾಕ್ತಾರೆ. ಅದರ ಪ್ರಭಾವ ಎಷ್ಟಿತ್ತು ಅಂದ್ರೆ ಅವರ ಮೈಲಿರುವಂತ ಮೂಳೆಗಳೆಲ್ಲ ಪುಡಿ ಪುಡಿ ಆಗೋ ರೀತಿನಲ್ಲಿ ಅವ್ರಿಗೆ ಆ ಒಂದು ನೋವಿನ ಅನುಭವ ಆಗ್ಬಿಡುತ್ತೆ. ಆಗ ಅವ್ರ ಹತ್ರ ಕ್ಷಮೆಯನ್ನ ಕೇಳ್ತಾ, ನಿಮ್ಮ ಶಕ್ತಿಯ ಪ್ರಭಾವದ ಒಂದು ಅರಿವಿಲ್ಲದೆ ನಿಮ್ಮನ್ನ ಕೆಣಕ್ಬಿಟ್ಟೆ, ನನ್ ತಪ್ಪಾಯ್ತು, ಕ್ಷಮಿಸಿ, ನನಗೆ ಈ ನೋವಿನಿಂದ ಬಿಡುಗಡೆ ಕೊಡಿ, ಮುಕ್ತಿ ಕೊಡಿ ಅಂತ ಕೇಳ್ಕೊತಾರೆ. ಆಗ ಆಂಜನೇಯ ಸ್ವಾಮಿ ಎಳ್ಳೆಣ್ಣೆಯಿಂದ ಅವರ ಒಂದು ದೇಹಕ್ಕೆ ಮಸಾಜ್ ಮಾಡ್ತಾ ಇರ್ತಾರೆ. ಇದರಿಂದ ಶನೇಶ್ವರ ಸ್ವಾಮಿಯ ದೇಹದಲ್ಲಿರುವಂಥ ಮೂಳೆಗಳು ಮತ್ತೆ ದೇಹದ ನೋವೆಲ್ಲ ಕಡಿಮೆ ಆಗಿ ಅವರು ಚೆನ್ನಾಗಾಗ್ಬಿಡ್ತಾರೆ. ಈ ಒಂದು ಕಾರಣಕ್ಕೇನೆ ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆಯ ಅಭಿಷೇಕ ತುಂಬಾನೇ ಇಷ್ಟವಾದಂಥದ್ದು. ನಮ್ಮ ಕರ್ಮಗಳು ಕಳಿಬೇಕು ಅಂದ್ರೆ ಎಳ್ಳೆಣ್ಣೆಯಿಂದ ದೀಪ ಕೂಡ ಹಚ್ಚೋದ್ರಿಂದ ತುಂಬಾನೇ ಒಳ್ಳೆ ಫಲಗಳು ಸಿಗುತ್ತೆ. ಹಾಗಾಗಿನೇ ಈಗ ನಮ್ಮಲ್ಲೂ ಕೂಡ ನೋಡಿ, ನಮ್ಗೇನಾದ್ರೂ ಮೂಳೆಗಳು ಮುರಿದಿತ್ತು ಅಂದ್ರೆ ಆಯುರ್ವೇದಿಕ್ ಹಾಸ್ಪಿಟ್ಲ್ಗಳಲ್ಲಿ ಎಳ್ಳೆಣ್ಣೆಯಿಂದನೇ ಮಸಾಜ್ ಮಾಡುವಂಥದ್ದು, ಅಥವಾ ಮೂಳೆ ಜರುಗಿದೆ ಅಂದ್ರೆ, ಕ್ರ್ಯಾಕ್ ಬಿಟ್ಟಿದೆ ಅಂದ್ರೆ ಆದಷ್ಟು ಎಳ್ಳೆಣ್ಣೆಯಿಂದನೇ ಮಸಾಜ್ ಮಾಡುವಂಥದ್ದು. ಮತ್ತೆ ಎಳೆ ಮಕ್ಳಿಗೆ ಮನೆಗಳಲ್ಲೂ ಅಷ್ಟೇನೆ, ತುಂಬಾ ಹಿಂದಿನ ಕಾಲದಲ್ಲೂ ಅಷ್ಟೇ, ಈಗಲೂ ಅಷ್ಟೇ, ನಾವು ಬೇರೆ ಬೇರೆ ಮಸಾಜ್ ಆಯಿಲ್ಗಳನ್ನೆಲ್ಲ ತಂದು ಹಚ್ತೀವಿ. ಆದ್ರೆ ಮನೆಯಲ್ಲಿರುವಂಥ ಹಿರಿಯರು ಅವ್ರು ಹೇಳೋದೇ ಎಳ್ಳೆಣ್ಣೆಯಿಂದ ಮಸಾಜ್ ಮಾಡಿ ಮೂಳೆಗಳೆಲ್ಲ ಗಟ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಇದು ಎಷ್ಟ್ ಜನಕ್ಕೆ ಗೊತ್ತಿದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹಾಗಾಗಿ ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸುವಂಥದ್ದು, ಎಳ್ಳೆಣ್ಣೆಯನ್ನ ದಾನ ಕೊಡೋದು, ದೀಪ ಹಚ್ಚೋದು, ಎಳ್ಳು ಬತ್ತಿಗಳನ್ನ ಹಚ್ಚೋದು ತುಂಬಾನೇ ಪ್ರಿಯವಾದದ್ದು. ಈ ರೀತಿ ಶನಿ ದಶೆ ನಡೀತಾ ಇರುವಂತವ್ರು ಈ ಒಂದು ಶನಿ ಜಯಂತಿ ದಿನ ಎಳ್ಳನ್ನ ದಾನ ಕೊಡೋದು, ಎಳ್ಳೆಣ್ಣೆಯನ್ನ ದಾನ ಕೊಡೋದು. ಅಷ್ಟೇ ಅಲ್ಲದೆ ತುಂಬಾನೇ ಬಡತನ ದಾರಿದ್ರ್ಯ ನಿವಾರಣೆ ಆಗ್ಬೇಕು ಅಂತ ಇದ್ರೆ ಈ ದಿನ ಸಾಸಿವೆ ಎಣ್ಣೆಯನ್ನು ಕೂಡ ನಾವು ದಾನ ಕೊಡಬಹುದು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಹಾಗಾಗಿ ಇದೇ ಅಮಾವಾಸ್ಯೆ ದಿನ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡ್ಬಿಡಿ. ಸೂರ್ಯೋದಯಕ್ಕಿಂತ ಮುಂಚೆನೆ ಮನೆಯಲ್ಲಿ ಪೂಜೆ ಮಾಡಿ, ಆ ನಂತರ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಸಮಯನ ನೋಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳು ಅಥವಾ ಕಪ್ಪು ಬಟ್ಟೆ ಅಥವಾ ನೀಲಿ ಬಟ್ಟೆ ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ, ಇದಿಷ್ಟರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಶಕ್ತಿಯ ಅನುಸಾರ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಯಾವ ರೀತಿ ತಗೊಂಡು ಹೋಗಿ ಕೊಡ್ಬೇಕು? ನೀವು ಸೀದಾ ಅಂಗಡಿಯಿಂದ ತಗೊಂಡು ಹಾಗೆ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಬಾರ್ದು. ಹಿಂದಿನ ದಿನಾನೇ ಮೊದಲು ಮನೆಗೆ ತಂದಿಟ್ಕೋಬೇಕು ಅದನ್ನ. ಬೆಳಗ್ಗೆ ನೀವು ಮನೇಲಿ ಪೂಜೆ ಮಾಡುವಾಗ ಅದನ್ನು ಕೂಡ ಮನೇಲಿಟ್ಟು ಪೂಜೆ ಮಾಡಿ ನೀವು ತಗೊಂಡು ಹೋಗಿ ಕೊಡ್ಬೇಕು. ದೇವಸ್ಥಾನದ ಬಾಗ್ಲ ಹತ್ರ ಹೋದಾಗ ಮೊದಲು ನಿಮ್ಮ ತಲೆಯಿಂದ 3 ಸಲ ಅದನ್ನ ಇಳಿ ತೆಗೆದು ಅದ್ರ ಜೊತೆಗೆ ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತೆ ದಕ್ಷಿಣೆ ಇಟ್ಟು ಅದ್ರ ಜೊತೆಗೆ ನೀವು ಏನನ್ನ ದಾನ ಕೊಡೋದಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ ಆ ವಸ್ತುನ ತಗೊಂಡು ಹೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬರ್ಬೇಕು. ನೀವೇನಾದ್ರೂ ದೀಪ ಹಚ್ಚುತ್ತೀರಾ ಅಂತಂದ್ರೆ ಅಥವಾ ಅಭಿಷೇಕಕ್ಕೆ ಎಣ್ಣೆ ಕೊಡ್ತಾ ಇದ್ದೀರಾ ಅಂದ್ರೆ ಎಣ್ಣೆ ಪ್ಯಾಕೆಟನ್ನ ಹಾಗೆ ತಗೊಂಡು ಹೋಗಿ ಕೊಡಬೇಡಿ. ಒಂದು ಕಬ್ಬಿಣದ ಬಾಣ್ಲಿ ಅಥವಾ ಸ್ಟೀಲ್ ಬೌಲ್ ಹೊಸಾದನ್ನ ತಗೋಬೇಕು. ಅದರಲ್ಲಿ ಎಣ್ಣೆನ ಹಾಕಿ ಮನೆಯವ್ರು ಎಲ್ಲರೂ ಕೂಡ ಆ ಎಣ್ಣೆ ಒಳಗಡೆ ನಿಮ್ಮ ನಿಮ್ಮ ಮುಖವನ್ನ ನೋಡ್ಕೊಂಡು ಆ ನಂತರ ಅದನ್ನ ಅಭಿಷೇಕಕ್ಕೆ ಕೊಡ್ಬೇಕು. ನೀವು ಒಂದು ದಿನ ಮೊದಲೇ ದೇವಸ್ಥಾನಕ್ಕೆ ಹೋಗಿ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ಕೇಳ್ಕೊಂಡು ಆ ನಂತರ ನೀವು ಎಲ್ಲರೂ ಆ ಸಮಯಕ್ಕೆ ತಲೆಗೆ ಸ್ನಾನ ಮಾಡಿ ಸಿದ್ಧರಾಗಿ ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ. ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇರ್ತೀರೋ ಅದೆಲ್ಲ ಕೂಡ ನಿವಾರಣೆ ಆಗ್ಬಿಡತ್ತೆ ಆ ಕ್ಷಣದಿಂದ. ಈ ರೀತಿ ನೀವು ಮಾಡಿ ನೋಡಿ. ಇನ್ನು ಎಳ್ಳು ಬತ್ತಿ ಹಚ್ಚುವಂಥವ್ರು 9 ಎಳ್ಳು ಬತ್ತಿಗಳನ್ನ ಹಚ್ಚಬೇಕು. ಎಳ್ಳನ್ನ ದಾನ ಕೊಡ್ತೀರಾ ಅಂದ್ರೆ ಅವರು ಅಷ್ಟೇನೆ ಹಿಂದಿನ ದಿನನೇ ಮನೇಲಿ ತಂದಿಟ್ಕೋಬೇಕು. ಬೆಳಗ್ಗೆನೆ ಪೂಜೆ ಮಾಡಿ ಎಲೆ, ಅಡಿಕೆ, ತಾಂಬೂಲ, ದಕ್ಷಿಣ ಸಮೇತ ನೀವು ಆ ಎಳ್ಳನ್ನು ಕೂಡ ಇಟ್ಕೊಂಡು ತಗೊಂಡು ಹೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಶನಿ ಜಯಂತಿಯ ಮಹತ್ವದ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಯಾವ ವಸ್ತುಗಳನ್ನ ದಾನ ಕೊಡಬೇಕು, ಯಾವ ರೀತಿ ದಾನ ಕೊಡಬೇಕು ಅನ್ನೋದನ್ನ ತಿಳ್ಕೊಂಡ್ರಿ. ಇನ್ನು ಅಮಾವಾಸ್ಯೆ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಮಂತ್ರಗಳನ್ನ ಎಷ್ಟು ಸಲ ಹೇಳ್ಕೋಬೇಕು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗ್ಬರ್ಲಾ?